ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಏನೆಂದು ನಿನಗೆ ಮಾತ್ರವಲ್ಲ, ನನಗೆ ಮಾತ್ರವಲ್ಲ, ಎಲ್ಲರಿಗೂ ತಿಳಿದಿದೆ. ಜನರು ನಿನ್ನ ಹಾಗೆಯೇ ಇರಲು ಸಾಧ್ಯವಿಲ್ಲ. ನಿನ್ನಲ್ಲಿರುವ ಗುಣಗಳನ್ನು ಅವರು ಮೆಚ್ಚಿದರೂ ತಮ್ಮನ್ನು ಬದಲಾಯಿಸಿಕೊಳ್ಳಲು ಆಗದೆ ಒದ್ದಾಡುತ್ತಿರಬಹುದು. ನಿನ್ನನ್ನು ಮೆಚ್ಚುವವರೆಲ್ಲ ನಿನ್ನ ಹಾಗೆ ಎಂದರ್ಥವಲ್ಲ. ಮನಸ್ಸಿಗೆ ತಿಳಿದಿರುವುದು ಹೃದಯದ ತನಕ ತಲುಪಿದಾಗ ಮಾತ್ರವೇ ಆಲೋಚನೆ ಮತ್ತು ಮಾತು ಕಾರ್ಯವಾಗುತ್ತದೆ. ಎಲ್ಲರಿಗೂ ಅವರಿಗೆ ಬೇಕಾದ ಸಮಯವನ್ನು ನೀಡು. ಅಪೇಕ್ಷೆಗಳನ್ನು ದೂರ ಮಾಡಿ ನಿನ್ನ ಗುರಿಯನ್ನು ಮುಟ್ಟುವುದು ಮಾತ್ರವೇ ನಿನ್ನ ಗಮನದಲ್ಲಿರಲಿ. ನಿನ್ನ ಗುರಿಯಿಂದ ನಿನ್ನನ್ನು ದೂರ ಮಾಡುವ ಶಕ್ತಿ ಯಾರಿಗೂ ನೀಡಬೇಡ. ನೀನು ಏನೆಂದು ನನಗೆ ತಿಳಿದಿದೆ. ನಿನ್ನಲ್ಲಿರುವ ನಾನು ಎಲ್ಲವನ್ನೂ ಸರಿಪಡಿಸುತ್ತಿದ್ದೇನೆ. ನಿನ್ನ ಬೆಳವಣಿಗೆಯ ಸಮಯ ಬಂದಿರುವುದರಿಂದ ನಾನು ನಿನಗೋಸ್ಕರವೇ ನನ್ನ ಕೆಲಸವನ್ನು ಮಾಡುವುದರಲ್ಲಿ ವ್ಯಸ್ತನಾಗಿದ್ದೇನೆ. ನನ್ನ ಮಗುವೇ, ನೀನು ಬೆಳೆಯುವ ಸಮಯವಿದು. ನಿನ್ನ ಯಶಸ್ಸಿನ ಸಮಯವಿದು. ನೀನು ಗೆಲ್ಲುವ ಸಮಯವಿದು. ನಿನ್ನ ಬಲ ಹೆಚ್ಚಾಗುವ ಸಮಯವಿದು. ನಿನಗೆ ಸಿಗುವ ನನ್ನ ಮಾರ್ಗದರ್ಶನ ನಿನಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ನಂಬಿಕೆಯಿಂದಿರು, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.